ಎಲ್ಲರದು.
ಏನು ಹೆಸರು ತಗೋಬೇಡ.
ನಾವು ಹೊರಗೆ ಹೋಗಿ ಮಾಡ್ತೀವಲ್ಲ, ನಮ್ಮ
ಹೆಸರು ಒಬ್ರು ತೊಗೊಂಡು ಒಬ್ರು ಭಾಳ ಏನು ಬೇಡ ಅಂತ.
ಎಲ್ಲರದು.
ನಿಮ್ಮ ರೊಕ್ಕ ಬರೋದಿಲ್ಲ, ನಂದು ರೊಕ್ಕ.
ಅವ್ರನ್ನ ಕೇಳುವ.
ಅವ್ರು ಆಮೇಲೆ ನಿನ್ನ ಟಿ ಆರ್ ಪಿ ನೀನ ಮಾತಾಡತ್ತಾರ ಅವ್ರು.
ಇದು M R P press meet ಮುಗಿದ್ಮ್ಯಾಗ
ಸ್ಟಾರ್ಟ್ ಮಾಡಿ.
ನನಗೆ ರಾತ್ರಿ.
ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ, ಈ ಪತ್ರಿಕಾ ಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಬೆಳಗಾವಿ ಜಿಲ್ಲೆಯ ಮಾಧ್ಯಮ.
ಏ ಬಸನಗೌಡ್ರು ಎಲ್ಲಿ ಹೋದ್ರು ನೋಡು ಗನ್ಮನ್.
ಪ್ರೆಸ್ ಮೀಟು ಒಂಥರ ನಿರ್ಣಯ.
ನಾ ಹೇಳ್ದಲ್ರಿ, ಕ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಪಾಪ ನನ್ನ ಜೀವನದಾಗ ಒಂದು ದಿವಸ ಮುಖ್ಯಮಂತ್ರಿ ಆಗ್ಬೇಕಂತ ಕೂತ್ಬಿಟ್ಟಾರ. ಅವರೇ ಆಗ್ತಾರೆ, ನೀವು ನೋಡ್ತೀರಿ. D K D K Shivakumar ಬೇಡ, ಸತೀಶ್ ಜಾರಕಿಹೊಳಿ ಬೇಡ, ಖರ್ಗೆ ಅವ್ರು ಮಾಡೋಣದು ಅಂತ ಲೆಕ್ಕಕ್ಕೆ ಬರ್ತದೆ, ಖರ್ಗೆ ಅವ್ರು ಆಗ್ತಾರೆ. ಮತ್ತು ಪಕ್ಕದಲ್ಲೇ ಮತ್ತು ಅವ್ರ ಕಾಕ ಏನು ಹೈಕಮಾಂಡ ಅದು ಹೇಳಿದ್ದಕ್ಕೆ ಬದ್ಧ ಗಿದ್ದ ಅಂತ ಯಾಕೆ ಹೇಳಕತ್ತಾರಂದ್ರೆ, ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿ ತಮ್ಮ ಜ್ಯೇಷ್ಠ ಸುಪುತ್ರನ ಮೂಲಕ ಒಂದು ಧಮಕಿ ಕೊಟ್ಟರು. ಏನಂದ್ರೆ ಸತೀಶ್ ಜಾರಕಿಹೊಳಿ ಎಲ್ಲ ಅರ್ಹತೆ ಇದೆ ಅಂದ್ರೆ ನೀವೇನಾದ್ರು ಡಿ ಕೆ ಶಿವಕುಮಾರ್ ಮಾಡ್ತಿದ್ರೆ ನಾ ಸತೀಶ್ ಜಾರಕಿಹೊಳಿ ತೊಗೊಂಡು ಒಂದು ಎಪ್ಪತ್ತೆಂಬತ್ತು ಮಂದಿ ಹೊರಗೆ ಬರ್ತೀವಿ ಅನ್ನೋಂಥ ಸಂಕೇತ ಸಿದ್ದರಾಮಯ್ಯನವರಿಗೂ ಹೈಕಮಾಂಡ್ ಕೊಡುವಂಥ ಪ್ರಯತ್ನ ಮಾಡ್ಯಾರ. ಪಾಪ ಅಲ್ಲೇ ನಾನು ಸುಮ್ಮನೆ ರಾಷ್ಟ್ರೀಯ ಅಧ್ಯಕ್ಷ ಮಾಡಿ ಕೊಡ್ಸ್ಯಾರ, ಅಲ್ಲಿ ಕೆಲಸ ಇಲ್ಲ ಬಗಸಿಲ್ಲ, ಯಾವ ರಾಜ್ಯಗಳು ಇಲ್ಲ, ಉತ್ಪನ್ನ ಬರಲಾಗೈತಿ, ಅದಕ್ಕೆ ಮುಖ್ಯಮಂತ್ರಿ ಆಗ್ಬೇಕಂತ ಖರ್ಗೆ ಸಾಹೇಬ್ರತ್ತ. ಆಗೋದಿಲ್ರಿ. ನೋಡ್ರಿ, ಹೈಕಮಾಂಡ್ದಾಗ ರಾಷ್ಟ್ರೀಯ ಅಧ್ಯಕ್ಷರ ಮುಖ್ಯಮಂತ್ರಿ ಆಗ್ಬೇಕಂತ ಕೂತಾಗ ಯಾವ ಡಿ ಕೆ ಶಿವಕುಮಾರ್ ಕೇಳ್ತಾರೆ, ಯಾವ ಸತೀಶ್ ಜಾರಕಿಹೊಳಿ ಕೇಳ್ತಾರೆ. ಇವು ಇಲ್ಲೇ ಇಲ್ಲೇ ಅಡ್ಡಾಡೋದು, ಇಲ್ಲೇ ಬೆಳಗಾವ್ದಾಗ ಹೆಂಗೆ ಸುತ್ತಾಕತ್ತ ಅಡ್ಡಾಡೋದು. ಯಾರೀ ಆರೋಪ ಮಾಡಿದವ್ರು ಯಾರು? ಯಾ ಅವ್ರಿಗೆ ಗುರ್ತಿರ್ತೈತ್ರಿ, ಯಾವ್ಯಾವ ಥ್ರೂ ಹೆಂಗೆ ಹೋಗಿರ್ತಾರೆ, ನಮ್ಗೆ ಗುರ್ತಿಲ್ಲ.
ಸರ್, ಈಗ ರಾಜ್ಯಕ್ಕೆ ದಲಿತ ದಲಿತ ಮುಖ್ಯಮಂತ್ರಿ, ರಾಜ್ಯಕ್ಕೆ ದಲಿತ ಮುಖ್ಯಮಂತ್ರಿ ಸಿಕ್.
ಹಾಂ, ನಮ್ದೇನು ವಿರೋಧ ಇಲ್ರಿ. ದಲಿತ ಮುಖ್ಯಮಂತ್ರಿ ಆಗೋದು ನಮ್ದು ವಿರೋಧ ಇಲ್ಲ. ನಾವ್ಯಾರು ವಿರೋಧ ಪಕ್ಷದವರು, ಅದ್ರಾಗ ವಿರೋಧ ಪಕ್ಷದಾಗ ವಿರೋಧ ಪಕ್ಷ ನಾನು. ನೋಡಿ ಸರ್, ನಿಮ್ಗೊಂದು ಮಾತು ಹೇಳ, ಇದು ಸಹಜವಾಗಿ ಎಲ್ಲ ವ್ಯವಸ್ಥೆ ಕಾಂಗ್ರೆಸ್ನವ್ರು ಮಾಡ್ಕೊಂಡೇ ಮಾಡ್ಕೋತಾರೆ. ಅವ್ರಿಗೆ ಇರುವುದೇ ಕರ್ನಾಟಕ ಉತ್ಪನ್ನ ಬರೋದು. ಇಷ್ಟು ನೋಡ್ರಿ, ಅವ ಯಾರು ಪಪ್ಪಿ ಅಂತ ಹೇಳಿ ಚಿತ್ರದುರ್ಗ ಎಮ್ ಎಲ್ ಹಿಡಿದ್ರಲ್ಲ, ಅವರ ಇದೇ ಆರೋಪ ಮ್ಯಾಗೆ ಹಿಡಿದಿದ್ದು ಇಡಿಯವರು. ಐದುನೂರು ಕೋಟಿ ರೂಪಾಯಿ ನಾನು ಹೈಕಮಾಂಡ್ ಕೊಡ್ತೀನಿ, ನಾನು ಮಂತ್ರಿ ಮಾಡ್ರ ಅಂತ ಹೇಳ್ಯಾರ ಅನ್ನೋಂಥ ಸುದ್ದಿ ಮೇಲೇ ರೇಡ್ ಹಾಕಿದ್ರು. ಎಷ್ಟು ಹಣ ಸಿಕ್ತು ನಿಮ್ಗೆ ಗೊತ್ತದ.
ಹುಲಿ ಅಂತೇಳಿ ಇಡೀ ಕರ್ನಾಟಕ ಜನ
ಹಿಂದೂ ಇಲಿ ಅಂತ ಅನ್ಬೇಕಾಗಿತ್ತೆ ಅನ್ರಿ.
ಹುಲಿ ಅಂತ ಆ ನಿಟ್ಟಿನಲ್ಲಿ ಬಿಜೆಪಿಗೆ ಏನಾದ್ರು ತಾವು ಮ- ಮರಳಿ ಬರ್ತೀರಾ? ಯಾಕಂದ್ರೆ ಈಗ ಇಲ್ಲಿವರೆಗೂ ನೀವು ಮೊದಲಿನ ಇದರಲ್ಲಿ ಅನೇಕ ಜನ ಬಿಜೆಪಿ ನಾಯಕರ ಜೊತೆ ಕೂತಿದ್ದಾರೆ ತಾವೀಗ. ಯಾಕಂದ್ರೆ ಅನೇಕ ಜನ ಆ, ನಾಯಕರು ಸಹ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಏನಾದ್ರು ಮುಂದಿನ ದಿನಗಳಲ್ಲಿ ಬರ್ತೀರಾ? ಹೈಕಮಾಂಡ್ ಏನಾದ್ರು ನಿಮಗೆ ಫೋನ್ ಏನಾದ್ರು ಮಾಡಿತ್ತಾ ಅಂತೇಳಿ?
ನೋಡ್ರಿ, ದೇಶನಾಗ ನರೇಂದ್ರ ಮೋದಿಯವರು ಜನರಿಂದ ಆದಂಥ ನಾಯಕರು. ನರೇಂದ್ರ ಮೋದಿಯವ್ರನ್ನ ಯಾರು ಬಿ ಜೆ ಪಿ ಒಳಗಿರೋರು ಅರ್ಧಕ್ಕರ್ಧ ವಿರೋಧ ಇದ್ರು. ಅವಾಗ ದೇಶನಾಗ ಒಂದು ಸಂಚಲನ ಆಯ್ತು, ಏನಂದ್ರೆ ನರೇಂದ್ರ ಮೋದಿಯವರು ದೇಶ ಪ್ರಧಾನಮಂತ್ರಿ ಆಗ್ಬೇಕು. ಇದನ್ನ ಯಾರೂ ತಪ್ಪಿಸ್ಲಿಕ್ಕಾಗಲಿಲ್ಲ. ನಾಲ್ಕು ಮಂದಿ ಇರೋರು ವಿರೋಧ ಮಾಡೋರು. ಯೋಗಿ ಆದಿತ್ಯನಾಥರು ನರೇಂದ್ರ ಮೋದಿಯವ್ರ ನಂತರ ಈ ದೇಶದ ಪ್ರಧಾನಿ ಯಾರು ಆಗ್ಬೇಕಂದ್ರೆ ಯೋಗಿ ಆದಿತ್ಯನಾಥರು. ಇದು ಜನರ ಭಾವನೆ. ಹಂಗೆ ಕರ್ನಾಟಕದಾಗ ಈ ಭ್ರಷ್ಟ ಸರ್ಕಾರ ಹೋದ ಮೇಲೆ ಯತ್ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಈ ರಾಜ್ಯದ ಜನರ ಭಾವನೆ. ರಾಜ್ಯದ ಜನರ ಭಾವನೆಗೆ ಹೈಕಮಾಂಡ್ ಒಪ್ಕೋತೈತಿ ತಿಳ್ಕೊಂಡಿನಿ. ಒಪ್ಕೋಲಿಲ್ಲ ಅಂದ್ರೆ ನನ್ನ ಜೆ ಸಿ ಬಿ ಪಾರ್ಟಿ ರೆಡಿನೇ ಐತಿ.
ಅಲ್ಲ, ಹೈಕಮಾಂಡ್ ಏನಾದ್ರು ನಿಮ್ಗೆ ಫೋನ್ ಫೋನ್ಗೇನು ಮಾಡಿತ್ತಾ ಅಂತ, ಸಂಪರ್ಕ ಮಾಡಿತ್ತಾ?
ನಾನು ಯಾರ ಸಂಪರ್ಕ ಹೋಗಿಲ್ಲ, ಪಾಪ ಅವ್ರು ಯಾರೂ ಸಂಪರ್ಕ ಬಂದಿಲ್ಲ. ಯಾಕಂದ್ರೆ ಅವ್ರಿಗೀಗ ನಮ್ದು ಅವಶ್ಯಕತೆ ಇಲ್ಲ. ಅವ್ರಿಗೆ ಅವಶ್ಯಕತೆ ಯಾವಾಗ ಬರ್ತೈತಿ? ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಗೋವಾ ಚುನಾವಣೆಯಿಂದ ನನ್ನನ್ನು ನಾಳೆ ಗೋವಾಕ್ಕೆ ಹೊಂಟೀನಿ ನಾನು. ಗೋವಾದ ಪಾರ್ಟಿದಿಂದ ನನಗೊಂದು ಸಂದೇಶ ಬಂದೈತಿ, ನೀವು ಎರಡು ಸಾವಿರ ಇಪ್ಪತ್ತೇಳು ಚುನಾವಣೆಗೆ ನಮ್ಮ ಬಿ ಜೆ ಪಿ ಪರವಾಗಿ ಬಾ ಬರೆಯಬೇಕಂತೇಳಿ. ಯಾಕಂದ್ರೆ ಕರ್ನಾಟಕ ಜನ ಭಾಳ ಇದ್ದಾರೆ, ನಿಮ್ಮ ಅಪೇಕ್ಷೆ ಪಡ್ತಾ ಇರೋದು. ಅದೇ ಉದ್ದೇಶದಿಂದ ನಾಳೆ ಎರಡನೇ ತಾರೀಕಿಗೆ ನಾನು ಹೊಂಟೀನಿ.
ಇಲ್ಲಿ ಬಿಜೆಪಿ
ಹೆಂಗೆ ಮದ್ದೂರ್ನಾಗ ಮೊನ್ನೆ ಕರೆದಲ್ಲ ಕಾರ್ಯಕರ್ತರು, ಮದ್ದೂರ್ನಾಗೆ ನನ್ನ ಜಾತಿ ಇದ್ದಿಲ್ಲ, ಏನೂ ಇದ್ದಿದ್ದಿಲ್ಲ, ಅಲ್ಲಿ ಹಿಂದುತ್ವನೂ ಇರಲಿಲ್ಲ. ಮದ್ದೂರ್ನಾಗ ನಾವು ಹೋದಾಗ ಇಪ್ಪತ್ತು ಸಾವಿರ ಜನ ಸೇರಿದ್ರು. ಮೊನ್ನೆ ಕೆರೆಗೌಡಕ್ಕೆ ಹೋಗಿದ್ದೆ ಮಂಡ್ಯದ, ಮಂಡ್ಯ ಸಿಟಿ ಒಳಗೆ ನಾಲ್ಕೈದು ಕಿಲೋಮೀಟರ್ ನನ್ನ ಮೆರವಣಿಗೆ ಮಾಡಿದ್ರು. ಈ ಗೋವಾದವ್ರು ಕರಿಲಕತ್ತಾರ. ಮೊನ್ನೆ ಮಹಾರಾಷ್ಟ್ರ ಚುನಾವಣೆದಾಗ ನಾ ಬಾರ್ಡ್ರ್ ನಾನೇ ಅಡ್ಡಾಡೀನಿ ಪೂರ್ತಿ, ಅಕ್ಕಲ್ಕೋಟ್ ಹಿಡಿದು ಜತ್ತತನ ಎಲ್ಲ ಬಾರ್ಡ್ರ್ ನಾನೇ ಅಡ್ಡಾಡೀನಿ. ನನ್ನ ಸಭೆಗೆ ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿದ್ರು. ಈ ಗೋವಾದಾಗನೂ ಒಂದು ಪರಿವರ್ತನೆ ಆಗ್ಲಕತ್ತೈತಿ. ಎರಡು ಸಾವಿರ ಇಪ್ಪತ್ತೇಳಕ್ಕಲ್ಲಿ ಚುನಾವಣೆ ಇದೆ. ಅಟ್ರೊಳಗೆ ಹೈಕಮಾಂಡ್ದವರು ಒಂದು ನಿರ್ಣಯ ಮಾಡ್ತಾರ. ಮಾಡಲಿಲ್ಲ ಅಂದ್ರು ನಂದು ರೆಡಿ ಇಟ್ಕೊಂಡಿನಿ ಜೆ ಸಿ ಬಿ ಪಾರ್ಟಿ ಬೈಲ ಎಲ್ಲ ಪಾರ್ಟಿ ರೆಡಿ ಐತಿ. ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಯಾಗಿ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಮಾಡಿ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ಅಂತ ಹಾಡಿ ಮುಖ್ಯಮಂತ್ರಿ ಕಚೇರಿ ಒಳಗೆ ಹೋಗ್ತೀನಿ. ಆ ಪಾರ್ಟಿಯಾಗ ಇದ್ರೂ ಹೋಗ್ತೀನಿ, ಪಾರ್ಟಿಯಾಗ ಇರ್ಲಿಕ್ಕಂದ್ರು. ಜೆ ಸಿ ಬಿ ಅಂದ್ರೆ ಜೆ ಅಂದ್ರೆ ಜೆ ಡಿ ಎಸ್, ಅಲ್ಲಿ ನಾರಾಜ್ ಆದವ್ರು ನಮ್ಮ ಕಡೆ ಬರ್ತಾರೆ.
B J P B J P.
C ಅಂದ್ರೆ ಕಾಂಗ್ರೆಸ್, ಅಲ್ಲಿ ಒಳ್ಳೆಯವರು ಅದಾರ, ಅವರು ನಮ್ಮ ಪಾರ್ಟಿಗೆ ಬರ್ತಾರೆ. ಬಿ ಅಂದ್ರೆ ಬಿ ಜೆ ಪಿ, ಅದೇ ಒಂದು ದೊಡ್ಡ ಪಾರ್ಟಿ ಆಗ್ತದೆ.
ಎಲ್ಲ ಕಡೆ ತರ್ಟಿ ತರ್ಟಿ ಪರ್ಸೆಂಟ್ ತೊಗೊತೀನಿ, ಟೆನ್ ಪರ್ಸೆಂಟ್ ರಾಜಕೀಯ ಮಾಡ್ಲಾರ ಹುಡುಗರು ತೊಗೊಂಡ್ರೆ ಆ ಪಕ್ಷ ಕಟ್ತೀನಿ.
ಆಯ್ತು ಸರ್, ಒಳ್ಳೇದಾಗ್ಲಿ.
ಈಗ ಒಂದೊಂದು ವಿಧಾನಸಭೆ ಒಳಗೆ ನಾಲ್ಕೈದು ಮಂದಿ ಟಿಕೆಟ್ ಬರ್ತಾರಿಲ್ರಿ. ಬಿ ಜೆ ಪಿಯಾಗ ವಿಜಯೇಂದ್ರ ಯಡಿಯೂರಪ್ಪ ಇದ್ದಾರೆ, ಏನು ಮಾಡ್ತಾರೆ, ಅವ್ರು ರೊಕ್ಕ ತೊಗೊಂಡು ಟಿಕೆಟ್ ಕೊಟ್ಬಿಡ್ತಾರೆ ವಿ ಕ್ಯಾಂಡಿಡೇಟಿಗೆ. ಅವಾಗ ಚಲೋ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇರ್ತಾನೊಬ್ಬ, ಅವ್ನು ತಂದು ನಿಂದಿರಿಸಿಬಿಡ್ತೀನಿ. ಇಷ್ಟೇ ಐತಿ, ಸಿಂಪಲ್ ಫಾರ್ಮುಲಾ ಐತಿ. ಈಗ ಪಾರ್ಟಿ ಕಟ್ಟಿದ್ರೆ ಯತ್ನಾಳ್ ಸಕ್ಸಸ್ ಆಗೋ ಸಾಧ್ಯತೆ ಇದೆಯಾ? ಇಂದಿನ ವಿಶೇಷ. ನೀವು ಹೊಡಿತಿರ್ತೀರಿ, ಹೊಡ್ಕೋತ ನೀವೇನು ಹೊಡಿತೀರಿ? ಯತ್ನಾಳ್ ಸ ಏನು ಯಶಸ್ವಿ ಆಗಬಹುದಾ? ಸಂಜೆ ಆರು ಗಂಟೆಗೆ ನೋಡಿರಿ ನೋಡಿರಿ ನೋಡಿರಿ. ಅಟ್ರಾಗೆಲ್ಲ ಕಾಂಗ್ರೆಸ್ ಫೋನ್ ಬರ್ತೈತಿ, ಬಿ ಜೆ ಪಿ ಫೋನ್ ಬರ್ತೈತಿ, ಜೆ ಡಿ ಎಸ್ ಫೋನ್. ನೋಡು ಬ್ರದರ್, ನೋಡೋಣ, ನೀವೇನು ದಯವಿಟ್ಟು ಯತ್ನಾಳ್ ಹೈಲೈಟ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ನಮ್ಮ ಮನುಷ್ಯ ನಿಮ್ಮ ಕಡೆ ಬರ್ಲಾಕತ್ತಾನ. ಆಟೋತನ ಮತ್ತೆ ಇದು ಚೇಂಜ್ ಮಾಡ್ತಾರೆ ಸ್ಕ್ರಿಪ್ಟ್, ಹಿಂಗೆ ಇದು ಹಿಂಗೆ ಸ್ಕ್ರಿಪ್ಟ್ ಚೇಂಜ್ ಮಾಡಿ.
ಈಗ ಯಾವಾಗ ಸರ್ ಜೆ ಸಿ ಬಿ ಯಾವಾಗ sir J C B J C B
J C B J C B ಯಾವಾಗ ಚಾಲು ಆಗ್ತೈತೆ ಗೊತ್ತೈತೇನ್ರಿ? ಇನ್ನೊಮ್ಮೆ ಜಿ ವಿಜಯೇಂದ್ರ ನಮ್ಮ ಮತ್ತೆ ಅಧ್ಯಕ್ಷ ಮಾಡಿಬಿಟ್ರೆ ಜೆ ಸಿ ಬಿ ಚಾಲು.
ಈಗ ಅನೌನ್ಸ್ ಆಗಿಲ್ಲ ಈಗ ಅಧಿಕೃತವಾಗಿ.
ಆ ಅನೌನ್ಸ್ ಆದ ಮರುದಿವಸ ಚಾಲು ಹೊಸ ರಾಜಕೀಯ ಪಕ್ಷ.
ಈ ಕೆಲವೊಂದು ನಿಮ್ಮದೇ ಅದ ನಿಮ್ಮ ನೀವು ಹಿಂದೆ ಬಿಜೆಪಿಯಲ್ಲಿ ಇದ್ದಲ್ಲ, ಬಿಜೆಪಿಯಲ್ಲಿ ಇದ್ದಂತ ಬಹಳಷ್ಟು ನಾಯಕರು ನಿಮ್ಮನ್ನು ಹೊಳ್ಳಿ ಬಿಜೆಪಿ ಕರ್ಕೋಬೇಕು, ನಾವು ಹೈಕಮಾಂಡ್ ಮನವಿ ಮಾಡ್ಕೋತೇವೆ.
ನಿಮಗೆ ಹೇಳ್ರೆ ನಮ್ಮ ಬಿಜಾಪುರ ಎಷ್ಟು ಮಂದಿ ಎಂ ಪಿ ಅದಾರೆ? ಇಪ್ಪತ್ತೈದು ಮಂದಿ ಅದಾರೆ. ಇಪ್ಪತ್ತ್ಮೂರು ಮಂದಿ ನನ್ನ ಕಡೆ ಅದಾರ. ಅರವತ್ತ ಮಂದಿ ಏನು ಎಮ್ ಎಲ್ ಎ ಅದಾರಲ್ಲ, ಐವತ್ತೈದು ಮಂದಿ ನನ್ನ ಕಡೆ ಅದಾರ. ಯತ್ನಾಳ್ ಸಂಪರ್ಕ ಅದಾರ, ಮಾತಾಡ್ತಾರೆ, ಭಾಳ ದೊಡ್ಡ ತಪ್ಪು ಮಾಡ್ತಾರೆ ಹೈಕಮಾಂಡದವ್ರು, ನಿಮ್ಗೆ ಹೊರಗೆ ಹಾಕಿ ಹೇಳ್ತಾರೆ. ಯಾವುದೇ ಪರಿಸ್ಥಿತಿಯಲ್ಲಿ ಕೆಲವೊಂದು ಕೇಂದ್ರ ಮಂತ್ರಿಗಳು ಮಾತಾಡ್ತಾರೆ ನನ್ನ ಜೋಡ. ದಿಲ್ಲಿಯವರಿಗೆ ಕೆಲವೊಂದು ಮಂದಿಗೆ ಹೋದಾಗ ಅಲ್ಲಿ ಹೈಕಮಾಂಡದವ್ರು ಕೇಳ್ತಾರೆ, ಅವು ಯತ್ನಾಳ್ ಹೊರಗೆ ಹಾಕಿದ್ದು ಚಲೋ ಆಯ್ತೋ ಕೆಟ್ಟ ಆಯ್ತು ಕೇಳ್ತಾರೆ. ಬಹುತ್ ಬುರಾ ಹೋಗ್ಯಾ ಸರ್ ಅಂತಾರೆ, ಓ ಬಹುತ್ ಪವರ್ಫುಲ್ ಹೋಗ್ಯಾ ಅಂತ ಹೇಳ್ತಾರೆ. ಕ್ಯಾ ಕರ್ನೆ ಕಾ ಉಸ್ಕೋ ವಾಪಸ್ ಲೇಕೆ ಆನೆ ಕಾ ನೈ ತೋ ಪಾರ್ಟಿ ಬಹುತ್ ಲಾಸ್ ಹೋ ಜಾಯೇಗಾ ಅದು ಹೇಳಿ ಬರ್ಲಕತ್ತಾರ. ಅವರು ಏನದ ಬಿ ಆರ್ದು ಎಲ್ಲ ಮುಗೀಲಿ, ಅಟ್ರಾಗಿ ವಿಜೇಂದ್ರಂದು ಮುಗಿತೈತಿ, ಮುಂದೊಂದು ಪಾರ್ಟಿಗೊಂದು ಹೊಸ ಆಪ್ರೇಷನ್ ಮಾಡ್ಬೇಕಂತ ಐತಿ. ಆಪ್ರೇಷನ್ ಆಗಲಿಲ್ಲ ಅಂದ್ರೆ ನಮ್ಮ ಪಾರ್ಟಿ ರೆಡಿ ಐತಿ.
ವಿಜೇಂದ್ರ ಆದ್ರೆ ನಿಮ್ದು ಈ ಕಡೆ ಚಾಲೋ ಜೆ ಸಿ ಬಿ.
ಯಾವ ಕಾಲಕ್ಕೂ ವಿಜೇಂದ್ರ ನಾಯಕತ್ವವನ್ನು ನಾವು ಒಪ್ಪುವುದಿಲ್ಲ. ಎಲ್ಲರೇ ಅವ್ರು ಬಂದು ಯಡಿಯೂರಪ್ಪ ಕ್ಷಮಾ ಬೇಡು, ವಿಜೇಂದ್ರ ಜೊತೆಗೆ ಹೊಂದಾಣಿಕೆ ಅವೇನಾರ ಹೇಳಂದ್ರೆ ಹೇಳುವುದಿಲ್ಲ, ನಿಮ್ಮ ಪಾರ್ಟಿಗೆ ಬರೋದಿಲ್ಲ. ನಮ್ಮದೇ ಪಾರ್ಟಿ ಸ್ಟ್ರಾಂಗ್ ಆಗ್ಲಕತ್ತೈತಿ. ನಿನ್ನೆ ಭಗತ್ ಕಾರ್ಯಕ್ರಮ ಇಪ್ಪತ್ತು ಸಾವಿರ ಮಂದಿ ಕೂಡಿತ್ತು. ಏನು ನಾನು ದಾಬಾ ಕರ್ಕೊಂಡು ಹೋಗಿನ, ಗಾಡಿ ಕಳ್ಸಿನ, ಊಟ ಮಾಡಿಸಿ ಏನೂ ಇಲ್ಲ, ಬರೀ ಹಿಂದುತ್ವ ರಾಷ್ಟ್ರ. ಇಷ್ಟರ ಸಲುವಾಗಿ ಜನ ಕೂಡ್ಲಾಕತ್ತಾರಂದ್ರೆ ಆಪು ಪಾರ್ಟಿ ದಿಲ್ಯಾಗ ಹೆಂಗೆ ಬತ್ತಲ್ಲ ಹಂಗೆ ಕರ್ನಾಟಕದಾಗ ನಮ್ಮ ಪಾರ್ಟಿ ಬರ್ತದೆ.
ಎಸ್.
Thank you sir. ನೀವೆಲ್ಲ ಅಭಿನಂದನೆ ಕೊಡ್ಲಕತ್ತೀರಂದ್ರೆ ನಂದು ಗ್ಯಾರಂಟಿ ಮುಖ್ಯಮಂತ್ರಿ ಆಗ್ತಾರೆ.
ಹಿಂದೂ ಅನ್ನುವಂಥ ಈ ಒಂದು ಸಮುದಾಯವನ್ನ ಒಡೆಯುವಂತ ಒಂದು ಪ್ರಯತ್ನವನ್ನ ಈ ನಾಡಿನಲ್ಲಿ ಏನ್ ಮಾಡ್ತಿದ್ದಾರೆ, ಅದು ಕೆಲವು ದಿನಗಳ ಕಾಲ ಹಿನ್ನಡೆಯನ್ನ ಕಂಡಿತ್ತು. ಆದರೆ ಈಗ ಮತ್ತೊಂದು ರೂಪದಲ್ಲಿ ಅವರು ಮತ್ತೆ ಬಂದಿದ್ದಾರೆ, ಮತ್ತದಕ್ಕೊಂದು ರಾಜಕೀಯ ಸ್ಪರ್ಶ ಕೊಡ್ತಾರೆ. ಧಾರ್ಮಿಕವಾದ ಸಂಗತಿಗಳಲ್ಲಿ ತುಂಬಾ ರಾಜಕೀಯವಾಗಿರುವಂತ ಮೂಗು ತೂರಿಸಬಾರದು ಅಂತ ಗೊತ್ತಿದ್ದಾಗ್ಯೂ ಕೂಡ ಅವರು ರಾಜಕೀಯವಾಗಿ ಇದಕ್ಕೆ ಪ್ರಯತ್ನ ಪಡುವಂತ ಒಂದು ಹಂತವನ್ನ ತಲುಪಿದ್ದಾಗ, ಅದರಲ್ಲೂ ವಿಶೇಷವಾಗಿ ಹಿಂದೂ ಸಮಾಜವನ್ನೇ ಮುಂದಿಟ್ಕೊಂಡು ಟಾರ್ಗೆಟ್ ಮಾಡ್ತಾ ಹಿಂದೂ ಧರ್ಮದ ದೇವದೇವತೆಗಳ ದೇವರ ದೇವರನ್ನ ಅವಹೇಳನ ಮಾಡುವಂತ ಪ್ರಯತ್ನ ಇದ್ದಾಗ, ಈ ನಾಡಿನಲ್ಲಿ ಮನ್ನಣೆ ಗಳಿಸಿರುವಂತ, ಈ ನಾಡಿನಲ್ಲಿ ತಮ್ಮದೇ ಆಗಿರುವಂತ ಕೃಷಿಯ ಮೂಲಕ ಸಮಾಜದ ಮನೆ ಮನೆಗಳಲ್ಲಿ ಪ್ರತಿಯೊಬ್ಬರ ಹೃದಯದಲ್ಲೂ ಮನ ಮಾಡಿಕೊಂಡಿರುವಂತ ಕಣೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಮಾತಾಡಿರುವಂತ ಒಂದು ಮಾತನ್ನ ಹಿಡ್ಕೊಂಡು ಅವರು ಯಾವ್ಯಾವ ಊರಿಗೆ ಹೋಗ್ತಾರೋ ಅಲ್ಲೆಲ್ಲ ಗೊಂದಲಗಳನ್ನ ಕ್ರಿಯೇಟ್ ಮಾಡಬಲ್ಲರು, ಅವರ ಕಾರಣಕ್ಕೋಸ್ಕರ ದಂಗೆ ಏಳುವಂತ ಸಾಧ್ಯತೆ ಇದೆ ಎನ್ನುವಂತ ಕಾರಣಗಳನ್ನೆಲ್ಲ ಕೊಟ್ಕೊಂಡು ಜಿಲ್ಲಾಶಃ ಅವರ ಪ್ರಯಾಣಕ್ಕೆ ನಿಷೇಧ ಹೇರುವಂತ ಪ್ರಯತ್ನವನ್ನ ಸರ್ಕಾರ ಏನ್ ಮಾಡಿದೆ, ಅದನ್ನ ಇಡೀ ಸಮಾಜ, ಇಡೀ ಅದೊಂದು ವೀರಶೈವ ಹಿಂದೂ ಅಥವಾ ವೀರಶೈವ ಲಿಂಗಾಯತ ಸಮುದಾಯ ಅಂತಲ್ಲದೆ ಇಡೀ ಹಿಂದೂ ಸಮಾಜ ಇದನ್ನ ಧಿಕ್ಕರಿಸುತ್ತೆ ಮತ್ತು ವಿರೋಧಿಸುತ್ತೆ. ಆದ್ರೆ ವಿರೋಧವನ್ನ ಪ್ರಕಟಪಡಿಸೋದು ಹೇಗೆ? ನಮಗೆ ಸರ್ಕಾರದ ವಿರುದ್ಧ ಈಗ ವಿರೋಧವನ್ನ ಪ್ರಕಟಪಡಿಸಲಿಕ್ಕೆ ನಮ್ಮದೇ ಆಗಿರುವಂತ ಪ್ರಜಾಪ್ರಭುತ್ವ ರೀತಿಯ ಮಾರ್ಗವನ್ನ ನಾವು ಬಳಸ್ತೀವಿ. ಒಬ್ಬ ಸ್ವಾಮೀಜಿಯವರಿಗೆ, ಒಬ್ಬ ಸಂತರಿಗೆ, ಅವರಿಗೆ ವಾಕ್ ಸ್ವಾತಂತ್ರ್ಯವನ್ನ ನಿಷೇಧ ಮಾಡಿ ಅವರಿಗೆ ಎಲ್ಲಿ ಬೇಕಿದ್ರೂ ಹೋಗಬಲ್ಲಂತ ಒಂದು ಪ್ರಯಾಣದ ಸ್ವಾತಂತ್ರ್ಯವನ್ನ ಏನ್ ನಿಷೇಧ ಮಾಡಿದೆ, ಅದಕ್ಕೆ ನಾವು ಸರ್ಕಾರದ ವಿರುದ್ಧ ಒಂದು ತೀವ್ರಗತಿಯ ಹೋರಾಟವನ್ನ, ಆಂದೋಲನವನ್ನ ರೂಪಿಸಬೇಕು ಅಂತ ಹೊರಟಿದ್ದೀವಿ. ಮೊತ್ತ ಮೊದಲನೇದಾಗಿ ಕರ್ನಾಟಕದ ಬಹುತೇಕ ಎಲ್ಲ ತಾಲೂಕುಗಳಲ್ಲೂ ಕೂಡ ನಾವು ಐದು ಸಾವಿರಕ್ಕೂ ಹೆಚ್ಚು ಸಹಿಯನ್ನ ಸಂಗ್ರಹಿಸ್ತೀವಿ. ಐದ್ನೂರಕ್ಕೂ ಹೆಚ್ಚು ಜನ ಸೇರ್ಕೊಂಡು ನಾವು ತಹಶೀಲ್ದಾರ್ನ ಭೇಟಿ ಮಾಡಿ ಅಲ್ಲಿ ಮನವಿ ಪತ್ರವನ್ನು ಕೊಟ್ಟು ಇದನ್ನ ವಿರೋಧಿಸ್ಲಿಕ್ಕಿದ್ದೀವಿ. ಅಷ್ಟೇ ಅಲ್ಲದೆ ಸರ್ಕಾರವೇ ಈ ನಿರ್ಣಯವನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸ್ಲಿಕ್ಕಿದ್ದೀವಿ. ಎರಡನೇದು, ವಾಸ್ತವವಾಗಿ ಮತ್ತು ಸರಿಯಾದ ದೃಷ್ಟಿಕೋನದಲ್ಲಿ ಹೇಳೋದಾದ್ರೆ ಬಸವ ತತ್ವವನ್ನೇ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅತ್ಯಂತ ಸರಳವಾದ ಬದುಕನ್ನ ಬದುಕಿ ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯಿಂದ ಕಾಣ್ತಾ ಇರುವಂತ ನಿಜವಾಗಿರುವಂತ ಬಸವ ತತ್ವದ ಫಾಲೋವರ್ ಅಂತ ಕರೆಸ್ಕೊಳ್ಳಲ್ಪಡುವಂತ ಸ್ವಾಮೀಜಿಯವರು ಕಾಡಸಿದ್ದೇಶ್ವರ ಸ್ವಾಮೀಜಿಯವರು. ಅದರ ಬಗ್ಗೆ ನಾನು ತುಂಬಾ ಹೇಳಬೇಕಾಗಿಲ್ಲ, ಅದು ಎಲ್ರಿಗೂ ಗೊತ್ತಿರುವಂತ ಸಂಗತಿ. ಅವರ ಕುರಿತಂತೆ ಈಗ ನಡೆದಿರುವಂತ ಈ ಪ್ರಯತ್ನ ಏನಿದೆ ಅದು ಬರೀ ವೀರಶೈವ ಹಿಂದೂ ಸಮಾಜವನ್ನು ಒಡೆಯೋದಲ್ಲದೆ, ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯೋದಲ್ಲದೆ ಒಟ್ಟಾರೆ ಹಿಂದೂ ಸಮಾಜವನ್ನು ಚೂರು ಚೂರು ಮಾಡುವಂತ ಪ್ರಯತ್ನ ಇಲ್ಲಿ ಎದ್ದು ಕಾಣುತ್ತೆ. ಇಂಥ ಸಂದರ್ಭದಲ್ಲಿ ನಾವ್ ಏನ್ ಯೋಚನೆ ಮಾಡ್ತಿದೀವಿ ಅಂತಂದ್ರೆ, ಮನವಿ ಪತ್ರ ಕೊಡೋದಲ್ಲದೆ ಅದರ ಜೊತೆಗೆ ಎಲ್ಲ ತಾಲೂಕುಗಳಲ್ಲೂ ಜಿಲ್ಲಾ ಸಹ ನಾವು ಇದನ್ನ ವಿಸ್ತಾರವಾಗಿ ತೆಗೆದುಕೊಂಡು ನಾವು ಬಸವಾದಿ ಶರಣರ ಹಿಂದೂ ಸಮಾವೇಶಗಳನ್ನ ಎಲ್ಲ ಕಡೆ ಆಯೋಜನೆ ಮಾಡ್ಲಿಕ್ಕಿದ್ದೀವಿ. ಇದು ಬರೀ ವೀರಶೈವ ಹಿಂದೂ ವೀರಶೈವ ಲಿಂಗಾಯತ ಸಮುದಾಯ ಅಷ್ಟೇ ಅಲ್ಲದೆ ಇದು ಎಲ್ಲ ಹಿಂದೂ ಸಮಾಜವು ಸೇರ್ಕೊಂಡು ನಡೆಸಬೇಕಾಗಿರುವಂತ ಒಂದು ಪ್ರಯತ್ನ ಅಂತ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಈ ದೃಷ್ಟಿಯಿಂದ ಇವತ್ತು ಸೇರಿರುವಂತ ಎಲ್ಲರೂ ಕೂಡ ಒಂದು ಸ್ಪಷ್ಟವಾಗಿರುವ ನಿರ್ಣಯವನ್ನ ಮುಂದಿಟ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಇದನ್ನು ಯಾವತ್ತಿಂದ ನೀವು ಶುರು ಅಂತ ಕೇಳಿದ್ರೆ ಈ ಕ್ಷಣದಿಂದಲೇ ಶುರು. ಯಾರ್ಯಾರು ತಮ್ಮ ಊರಿಗೆ ಇವತ್ತು ಮರಳುತ್ತಾರೋ, ಇವತ್ತು ಲೇಟ್ ಆದ್ರೆ ಇವತ್ತಾಗ್ಲಿಕ್ಕಿಲ್ಲ, ಬಟ್ ನಾಳೆಯಿಂದಲೇ ಇದಕ್ಕೆ ಬೇಕಾಗಿರುವಂತ ಎಲ್ಲ ತಯಾರಿ ಆರಂಭವಾಗುತ್ತೆ. ಬಬಲೇಶ್ವರದಲ್ಲಿ ಮೊದಲ ಹಿಂದೂ ಸಮಾವೇಶ, ಬಸವಾದಿ ಶರಣರ ಹಿಂದೂ ಸಮಾವೇಶ, ಮೊದಲ ಸಮಾವೇಶ ಬಿಜಾಪುರದಲ್ಲಿ ಆರಂಭವಾಗುತ್ತೆ. ಎಲ್ಲಿ ಎಲ್ಲ ಸಮಸ್ಯೆಗಳು ಆರಂಭವಾದವೋ ಅಲ್ಲಿಂದಲೇ ನಾವು ಈ ಸಮಾವೇಶ ಸಮಾವೇಶವನ್ನ ಆರಂಭ ಮಾಡ್ತೀವಿ. ಮತ್ತೆ ಎಲ್ಲರ ಅಪೇಕ್ಷೆ ಇರೋದು ದಾವಣಗೆರೆಯಲ್ಲಿ ಇದರ ಸಮಾರೋಪ ಮಾಡಬೇಕು ಅಂತ ಆ ದೃಷ್ಟಿಯಿಂದ ನಾವು ಆಲೋಚನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ನಾವು ಇಂಟಲೆಕ್ಚುಯಲಿ ಈ ಬಸವಾದಿ ಚಿಂತನೆಗಳನ್ನ ತಲುಪಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ಲಿಕ್ಕಿದ್ದೀವಿ. ಈ ಹಿನ್ನೆಲೆಯಲ್ಲಿ ತೆಗೆದುಕೊಂಡಿರುವ ಎಲ್ಲ ನಿರ್ಣಯಗಳಿಗೆ ಇವತ್ತು ಸೇರಿರುವಂತ ಎಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಸಹಮತಿ ವ್ಯಕ್ತಪಡಿಸಿದ್ದಾರೆ. ನಾವೆಲ್ಲರೂ ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ಲಿಕ್ಕಿದ್ದೀವಿ.
ಬಬಲೇಶ್ವರನೇ.
ಒಂದು ನಿಮಿಷ, chakarvarti ಆದ್ಮೇಲೆ ಬಸವನಗೌಡರು ಒಂದು ಐದು ನಿಮಿಷ ಮಾತಾಡ್ತಾರೆ. ಅದಾದ್ಮೇಲೆ ಮೂರೇ ಮೂರೇ ಮೂರು ಜನ ಮಾತಾಡ್ತಾರೆ.
ಇಲ್ಲ ಇಲ್ಲ ಇಲ್ಲೇ ಮಾತಾಡ.
ಆಮೇಲೆ ಕ್ವಶನ್ ಆಮೇಲೆ ಕ್ವಶನ್ ತಗೊಳ್ತಾರೆ.
ಅಲ್ಲ, ಅವರೇ ಹೇಳಿದ್ರು.
ನಿಮ್ಮ ಮಧ್ಯದಲ್ಲಿ
ಇಲ್ಲ, ಇವರು ಅಂತರಂಗ ಸುದ್ದಿ, ನಾನು ಬಹಿರಂಗ ಸುದ್ದಿ.
ಅಲ್ಲ, ಅವರೇ ಹೇಳಿದ್ರು.
ಇಲ್ಲಿ ಇಬ್ರೇನಾ ಹಾಗಾದ್ರೆ?
ಎಲ್ಲಿಂದ ಶುರುವಾಯ್ತೋ ಅಲ್ಲೇ ಮಾಡಬೇಕು ಅನ್ನುವಂಥ ಪ್ರಯತ್ನ. ಸಹಜವಾಗಿ ಇದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರು ಆ ಜಾಗದಲ್ಲಿ ಮಾತನಾಡಿದ್ದಾರೋ ಅಲ್ಲಿಯೇ ಉತ್ತರ ಕೊಟ್ಟು ಬರಬೇಕು. ಅಲ್ಲಿಯೇ ಉತ್ತರ ಕೊಟ್ಟು ಸಹಜವಾಗಿಯೇ ಎಲ್ಲರ ಅಪೇಕ್ಷೆ ಏನಿದೆ ಅಂತಂದ್ರೆ ಎಲ್ಲಿ ನಾವು ಕಳ್ಕೊಂಡಿದ್ದೀವೋ ಅಲ್ಲೇ ಹುಡುಕಬೇಕು, ನಾವು ಎಲ್ಲೋ ಹುಡುಕ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋ ದೃಷ್ಟಿಯಿಂದ, ಈ ದೃಷ್ಟಿಯಿಂದ ಪ್ರತಿಯೊಬ್ಬರ ಅಪೇಕ್ಷೆ ಏನಿದೆ ಅಂತಂದ್ರೆ ಆ ಜಾಗದಿಂದಲೇ ಆರಂಭಿಸಬೇಕು.
ಅಂದ್ರೆ ಅವರನ್ನೇ ಟಾರ್ಗೆಟ್ ಅಂದ್ರೆ ಅವರನ್ನೇ ಟಾರ್ಗೆಟ್
ಬಿಜಾಪುರದಲ್ಲಿ ಒಂದು ದೊಡ್ಡ ಸಮಾವೇಶ ಆಗಬೇಕು, ಅಲ್ಲಿಂದ ಮುಂದಕ್ಕೆ ಇದನ್ನು ರಾಜ್ಯಾದ್ಯಂತ ವಿಸ್ತರಿಸಬೇಕು ಅನ್ನೋ ಪ್ರಯತ್ನ.
ಸರ್, ಈಗ
ಸ್ವಾಮೀಜಿಯವರ ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. ಕನೇರಿ ಸ್ವಾಮೀಜಿಗಳ ಕ್ಷಮೆ ಕೇಳಬೇಕಂತ ಎಂ ಬಿ ಪಾಟೀಲ್.
ನಾವು ಕಣೆ ಕಣೇರಿ ಶ್ರೀಗಳನ್ನ ರಾಜ್ಯದಲ್ಲಿ ನಡೆಯುವಂತ ಎಲ್ಲ ಸಮಾವೇಶದಲ್ಲಿ ಪಾಲ್ಗೊಳ್ಳಿಸುವಂತೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇದೆ. ಅವ್ರು ಎಲ್ಲ ಕಡೆಗಳಲ್ಲೂ ಬರಬೇಕು, ಈ ವಿಚಾರವನ್ನು ತೆಗೆದುಕೋಬೇಕು. ಆದ್ರೆ ಎಲ್ಲಿಯವರೆಗೂ ನಾವು ಪ್ರಜಾಪ್ರಭುತ್ವವನ್ನು ಮೀರುವವರಲ್ಲ, ಸಂವಿಧಾನವನ್ನ ಮೀರಿ ನಡೆಯುವಂತವರಲ್ಲ. ಹೀಗಾಗಿ ಅಕಸ್ಮಾತ್ ಅದಕ್ಕೇನಾದ್ರೂ ನಿಷೇಧ ಅಂತಿದ್ರೆ ಸರ್ಕಾರದ ಕಡೆಯಿಂದ ಅದರಲ್ಲಿ ಕೋರ್ಟ್ನಿಂದ ಅದನ್ನ ವೆಕೇಟ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡು ಬರ್ತೀವಿ. ಆದ್ರೆ ಅಲ್ಲಿವರೆಗೂ ನಿಷೇಧ ಇದ್ರೆ ಅವ್ರು ಅದನ್ನ ಬಿಟ್ಟು ಉಳಿದ ಎಲ್ಲ ಕಡೆಗಳಲ್ಲೂ ಬರ್ತಾರೆ. ಸರ್ಕಾರ ಎಲ್ಲ ಕಡೆಗಳಲ್ಲೂ ಅವರನ್ನ ನಿಷೇಧ ಹೇರುತ್ತೆ ಅಂತ ಆದ್ರೆ ಅದಕ್ಕೆ ಹಿಂದೂ ಸಮಾಜ ಸರಿಯಾದ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಅಂತ ಎಚ್ಚರಿಕೆ ಕೊಡಬೇಕು ಅಂತ.
ಸರ್, ಈಗ ಬಸವ ಬಸವ ಸಂಸ್ಕೃತಿ ಅಭಿಯಾನ ನಡೆಸಿದಂತ ಸ್ವಾಮೀಜಿಗಳ ವಿರುದ್ಧ ಅವಾಚ್ಯ ಶಬ್ದವನ್ನ ಕಣೇರಿ ಶ್ರೀಗಳು ಬಳಸಿದ್ರು. ಅದಕ್ಕೆ ತಾವು ಯಾರು ಕೂಡ ವಿಷಾದವನ್ನ ವ್ಯಕ್ತಪಡಿಸಲಿಲ್ಲ. ಅದನ್ನ ಯಾರು ಕೂಡ ಹೇಳಲೇ ಇಲ್ಲ.
ಒಂದು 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 ನಾನು ಹೇಳ್ತೀನಿ, ಸರಿಯಾಗಿದೆ
ಪ್ರತಿಯೊಂದು ಮಠಕ್ಕೂ ತನ್ನದೇ ಆದ ಪರಂಪರೆ ಇರ್ತದೆ.
ಒಬ್ಬರ ಸ್ವಾಮೀಜಿಯಾಗಿ, ಒಬ್ಬ ದೊಡ್ಡವರಾಗಿ, ಸಂತರಾಗಿ.
ಹೇಳ್ತೀನಿ, ಒಂದ್ ನಿಮಿಷ ಒಂದ್ ನಿಮಿಷ. ನಿಮ್ ಪ್ರಶ್ನೆ ನಿಮ್ ನಿಮ್ ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯ್ತು, ನೀವು ಪ್ರಶ್ನೆ ಕೇಳಿದಿರಿ. ಈಗ ಸುಮ್ಮನೆ ಆಲೋಚನೆ ಮಾಡಿ, ಯಾರೋ ಒಬ್ಬ ಸ್ವಾಮಿಗಳು, ನಾನು ನಿಮಗೆ ನಿಮ್ ಜೊತೆ ಆ ವಿಡಿಯೋಗಳನ್ನು ಹಂಚ್ಕೊಳ್ತೀನಿ. ಒಬ್ಬ ಸ್ವಾಮೀಜಿಯವರು ಹೇಳ್ತಾರೆ, ಅತ್ಯಂತ ಕೆಟ್ಟ ಪದವನ್ನು ಶಿವನ ಕುರಿತಂತೆ ಬಳಸ್ತಾರೆ. ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರುವಂತ ಸಂಗತಿ ಅಲ್ಲ. ಸ್ನಾನಕ್ಕೆ ಅಂತ ಪಾರ್ವತಿ ಹೋಗಬೇಕಾದ್ರೆ ಒಬ್ಬ ಮಗುವನ್ನು ನಿಲ್ಲಿಸ್ತಾಳೆ, ಗಿಡ್ಡ ವೀರಭದ್ರನನ್ನ ಕರ್ಕೊಂಡ್ ಬರ್ತಾನೆ, ಆ ಶಿವ ಎಂತವನು ಅನ್ನೋ ಪದವನ್ನ ಬಳಸ್ತಾರೆ ಒಬ್ಬ ಸ್ವಾಮೀಜಿ. ಇನ್ನೊಬ್ರು ಹೇಳ್ತಾರೆ ನಿಮ್ಮ ನೀವು ದೇವರ ಕೋಣೆಯಲ್ಲಿ ದೇವರನ್ನ ಪೂಜಿಸ್ತಾ ಇಲ್ಲ, ಅದೊಂದು ಮ್ಯೂಸಿಯಂ ಅಂತ ಕರೀತಾರೆ. ಮತ್ತೊಬ್ಬ ಸ್ವಾಮೀಜಿ ಅತ್ಯಂತ ಅವಾಚ್ಯ ಶಬ್ದಗಳಲ್ಲಿ ಹಿಂದೂ ದೇವದೇವಿಯರನ್ನ ನಿಂದಿಸ್ತಾರೆ. ನಾವು ಪೂಜಿಸುವಂತ ದೇವರನ್ನ ಹೀಗೆ ನಿಂದಿಸುವಂತ ಒಬ್ಬ ಸ್ವಾಮೀಜಿಗಳ ಬಗ್ಗೆ ನಾವು ಯಾವತ್ತೂ ಈ ಪ್ರಶ್ನೆ ಕೇಳಲೇ ಇಲ್ಲ. ಆದ್ರೆ ಅವರುಗಳನ್ನೇ ಒಂದ್ ನಿಮಿಷ, ಆದ್ರೆ ಸಹಜವಾದ ಸಹಜವಾದ ಸಹಜ ಸಹಜವಾದ ಸಹಜವಾದ ಆಕ್ರೋಶ. ನಾನು ಹೇಳ್ತೀನಲ್ಲಪ್ಪ, ನಾನು ಹೇಳ್ತೀನಲ್ಲ, ಈಗ ನಾನು ಹೇಳ್ತಿದ್ದೀನಲ್ಲ, ಈಗ ನಾನು ಹೇಳ್ತಿದ್ದೀನಲ್ಲ, ನಾನು ನಾ ಈಗ ಈಗ ನಾ ಹೇಳೋದನ್ನ ಕೇಳ್ತಿಲ್ಲಲ್ಲ ನೀವು, ನಾನು ಹೇಳ್ತೀನಲ್ಲ ಈಗ ಈಗ ಕೇಳಪ್ಪ ಕೇಳ್ರಪ್ಪ, ಈಗ ಆ ಸ್ವಾಮೀಜಿಗಳು ಅಷ್ಟು ಮಾತನಾಡುವಾಗ ಆಕ್ರೋಶ ನನಗೂ ಇತ್ತು.
ಅವ್ರು ಅವ್ರು ಉತ್ತರ ಕೇಳೋದಿಲ್ಲ ಅಂದ್ರೆ ಅರ್ಥ ಏನದು? ನೀವು ಉತ್ತರನೇ ಕೇಳೋದಿಲ್ಲ, ಬರೀ ನೀವೇ ಹೊಡೆದು ಏನು ಅಂದ್ರೆ ನೀವೇನು ಅವ್ರ ಕಡೆ ಬಾಯ್ಗೆ ಬಂದ್ರೆ
ಆದ್ರೆ ನಾನ್ ಮಾತನಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಕಾವಿಧಾರಿಗಳು, ಸನ್ಯಾಸಿಗಳು, ಅವ್ರ ವಿರುದ್ಧ ನಾನ್ ಹೆಂಗ್ ಮಾತಾಡ್ಲಿ? ನಾನ್ ಮಾತಾಡ್ಲಿಕ್ಕೆ ಆಗೋದಿಲ್ಲ. ನಾವು ಅದನ್ನ ನಾವು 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 ಸುಮ್ನೆ ಕೂತಿದ್ವಿ.
ಅರೆ ಕೇಳ್ರಲ್ಲ, ಕೇಳಾಕಿಲ್ಲ ನಮಗ
ಆದ್ರೆ ಈಗ ಆದ್ರೆ ಈಗ ಕಾವಿ ಯಾರ್ಯಾರು ಹಿಂದೂ ಸಮಾಜವನ್ನ ನೀವು ಪ್ರಶ್ನೆಗೆ ಉತ್ತರ ಕೊಡುವಾಗ ಸುಮ್ಮನಿರ್ಬೇಕು.
ಕೇಳಕ್ಕಂದ್ರೆ ಹೋಗ್ರಿ, ಪ್ರಶ್ನೆ ಕೇಳ ಉತ್ತರ ಕೇಳೋದಿದ್ರೆ ಕೇಳ್ರಿ, ಎಂ ಬಿ ಪಾಟೀಲ್ ಮನೆಗೆ ಹೋಗ್ಕೊಂಡು.
ನೀವು ಇಲ್ಲದೆ ಹೋದ್ರೆ ಒಂದ್ ನಿಮಿಷ ಬಟ್ ಗೌಡ್ರೆ, ನೀವು ಪ್ರಶ್ನೆ ಕೇಳಿದ ನಂತರ ನಾನು ಉತ್ತರ ಕೊಡೋದು ನೀವು ಕೇಳಿಸ್ಕೊಳ್ಳಿಲ್ಲ ಅಂತಂದ್ರೆ ನೀವೇ ಕಡೆ ಶ್ರೀಗಳಿಗಿಂತ ಕೆಟ್ಟದಾಗ ಮಾತಾಡ್ತಿದ್ದೀರಾ ಅಂತ ಅರ್ಥ. ಅಲ್ಲ, ನಾನು ಕೇಳೋದ್ ಕೇಳಿ, ನಾನು ಅಲ್ಲ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ನೀವು ಕೇಳಿಸ್ಕೊಳ್ಬೇಕು, ನೀವು ಕೇಳಿಸ್ಕೊಳ್ಳೋ ವ್ಯವಧಾನ ತೋರಿಸ್ತಿಲ್ಲ.
ಇರ್ಲಿ ಬಿಡು.
ಈ ಪ್ರಶ್ನೆ ಏನಂತಂದ್ರೆ ಆ ಸ್ವಾಮೀಜಿಗಳು ಹಾಗೆ ಮಾತನಾಡುವಾಗ ಯಾವ ಆಕ್ರೋಶ ಉಂಟಾಗುತ್ತೋ ಅದು ಆಕ್ರೋಶ ನನಗೂ ಆಗಿತ್ತು. ಆದ್ರೆ ನನಗೆ ಮಾತನಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಕಾವಿಧಾರಿಗಳಾಗಿದ್ದಾರೆ. ಅವ್ರು ಕಾವಿ ಹಾಕದೆ ಬೇರೆ ಬಟ್ಟೆ ಉಟ್ಕೊಂಡು ಅದನ್ನ ಮಾತನಾಡಿದಿದ್ರೆ ನಾನೇ ಉತ್ತರ ಕೊಡ್ತಿದ್ದಿದ್ದೆ. ಸರಿ, ಈಗ ಅದಕ್ಕೆ ಉತ್ತರ ಕೊಡಬಲ್ಲಂತವ್ರು ಯಾರಾದ್ರೂ ಇದ್ದಾರೆ ಅಂತಂದ್ರೆ ಕನೇರಿ ಶ್ರೀಗಳು ತುಂಬಾ ಕಾದು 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 ಕೊನೆಗೊಂದು ಮಾತು ಹೇಳಿದ್ದಾರೆ. ಆ ಮಾತನ್ನು ಹೇಳುವಾಗ ಆ ಮಾತಿನ ಭರದಲ್ಲಿ ಅವ್ರು ಏನ್ ಹೇಳಿದ್ದಾರೋ ಅದು ಸಹಜವಾದ ಆಕ್ರೋಶವಾಗಿ ಹೊರಹೊಮ್ಮಿದೆ. ಆ ಸಹಜವಾದ ಆಕ್ರೋಶದ ಒಂದು ಪಾರ್ಟ್ ಅನ್ನ ನಾನೂ ಸಹಜವಾಗಿ ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ. ಅವ್ರು ಯಾರ್ಯಾರು ಹಿಂಗ್ ಮಾತನಾಡಿದ್ದಾರೋ ಆ ಸ್ವಾಮೀಜಿಗಳ ಕುರಿತಂತೆ ಹಿಂಗ್ ಹೇಳ್ತಾರೆ. ಹೀಗಾಗಿ ಹೀಗಾಗಿ ಅದು ಅದು ಸಹಜವಾದ ಒಂದು ಸಾತ್ವಿಕವಾದ ಆಕ್ರೋಶ ಅವರ ಬಾಯಿಂದ ಹೊರಗೆ ಬಂದಿದೆ.
ಸಮಾಜದ ಆಕ್ರೋಶ.
ಹೀಗಾಗಿ ಆ ಪ್ರಶ್ನೆಯನ್ನ ಪಕ್ಕಕ್ಕಿಡಿ. ಈಗ ಮುಂದಿನ ಪ್ರಶ್ನೆ ಏನು ಅಂತಂದ್ರೆ, ಅವರು ಮಾತನಾಡಿರುವಂತ ಅನೇಕ ಸಂಗತಿಗಳ ಕುರಿತಂತೆ ನೀವಿಟ್ಕೊಂಡು ಒಂದು ಪದಕ್ಕೋಸ್ಕರ ಒಬ್ಬ ವ್ಯಕ್ತಿಯನ್ನ ನೀವು ಒಂದು ಜಿಲ್ಲೆಗೆ ನಿಷೇಧ ಮಾಡ್ತೀರಾ ಅಂತಂದ್ರೆ ಸರ್ಕಾರದ ಮನಮಾನಿ ಅಂತದ್ದು. ಒಬ್ಬ ವ್ಯಕ್ತಿ ಒಂದು ಪದಕ್ಕೋಸ್ಕರ ಜಿಲ್ಲೆಗೆ ನಿಷೇಧ ಮಾಡಬೇಕು ಅಂತಂದ್ರೆ ಸರ್ಕಾರದಲ್ಲಿ ಯಾರ್ಯಾರು ಏನೇನು ಮಾತನಾಡ್ತಿದ್ದಾರೆ, ಒಂದೊಂದು ಒಂದೊಂದು ಸಮುದಾಯದ ಬಗ್ಗೆ ಏನೇನ್ ಮಾತನಾಡಿದ್ದಾರೆ, ಅಂತವ್ರಿಗೆ ಏನ್ ಮಾಡಬೇಕು? ಸೊ ಈ ಸರ್ಕಾರಕ್ಕೆ ಒಂದು ಸುಲಭವಾದ ಅಸ್ತ್ರ ಏನು ಅಂತಂದ್ರೆ ಈ ಈ ಹಿಂದೂ ಸಂತರನ್ನ, ಹಿಂದೂ ಹೋರಾಟಗಾರರನ್ನ ಜಿಲ್ಲೆಗೆ ನಿಷೇಧ ಮಾಡಿ, ಅವ್ರನ್ನ ಕಾರ್ಯಕ್ರಮಕ್ಕೆ ನಿಷೇಧ ಮಾಡಿ ಅಂತ ಹೇಳೋದು ಸರ್ಕಾರಕ್ಕೆ ಒಂದು ರೂಢಿ ಆಗಿರೋದ್ರಿಂದ ಈ ಸರ್ಕಾರಕ್ಕೆ ಒಂದು
ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಕನೇರಿ ಮಠ್ ಇವರನ್ನ ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಪ್ರೊಹಿಬಿಟರಿ ಆರ್ಡರ್ಗಳನ್ನು ಹೊರಡಿಸೋದರ ಮುಖಾಂತರ ರಾಜ್ಯ ಸರ್ಕಾರ Freedom of movement guaranteed under the Indian Constitution ಮಾಡಿದ್ರು, ಅದರ ಬಗ್ಗೆ ಇಡೀ ಸಮಾಜ, ಹಿಂದೂ ಸಮಾಜ ಮನನೊಂದು ಇವತ್ತು ಸ್ವಯಂ ಪ್ರೇರಿತರಾಗಿ ನಾವೆಲ್ಲರೂ ಇವತ್ತು ಇಡೀ ರಾಜ್ಯದಿಂದ, ಮೈಸೂರಿನಿಂದ, ಈ ಭಾಗದಿಂದ, ಎಲ್ಲ ಕಡೆಯಿಂದನೂ ನಮ್ಮ ಹಿಂದೂ ನಾಯಕರು ಬಂದಿದ್ದಾರೆ. ಈ ಸಭೆಗೆ ನಾವೆಲ್ಲರೂ ಕೂಡಿ ಅದೃಶ್ಯ ಕಾಡ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ನೀವು ಬರಬೇಕು, ಮತ್ತೆ ಸಮಾಜದ ಮನೋಗತವನ್ನು ನೀವು ತಿಳಿದುಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಅವರಿಗೆ ನಾವು ವಿನಂತಿಸಿದಾಗ ಅವರ ಸನ್ನಿಧಿಯಲ್ಲಿ, ಅವರ ಸಾನ್ನಿಧ್ಯದಲ್ಲಿ ಈ ಒಂದು ಸಭೆಯನ್ನು ನಾವು ನಡೆಸಿದ್ದೇವೆ. ಈ ಸಭೆಯಲ್ಲಿ ವಿಶೇಷವಾಗಿ ಯಾವ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಗಳನ್ನಿಟ್ಕೊಂಡು ಈ ರೀತಿಯಾದಂಥ ಒಂದು ಚಿಂತನೆಗಳನ್ನು ಮುಂದಿಟ್ಕೊಂಡು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಮೇಲೆ ಹಾಕಿರುವಂಥ ಪ್ರತಿಬಂಧವನ್ನು ಸಾರಾ ಸಗಟಾಗಿ ಬಹಳ ಉಗ್ರ ಶಬ್ದಗಳಲ್ಲಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ, ಖಂಡಿಸಿದ್ದೀವಿ. ಅದು ಅಲ್ಲಿಗೆ ನಿಲ್ಲೋಲ್ಲ. ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕಾ ಕ್ಷೇತ್ರಗಳಲ್ಲಿ ಇಡೀ ಹಿಂದೂ ಸಮಾಜದ ಜನತೆ ತಹಶೀಲ್ದಾರರ ಮುಖಾಂತರ ರಾಜ್ಯ ಸರ್ಕಾರವನ್ನು ಎಚ್ಚರಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡ್ಕೊಳ್ತಾ ಇದ್ದೀವಿ. ಪ್ರತಿಯೊಂದು ತಾಲೂಕಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಈ ರೀತಿಯಾದಂಥ ಹಿಂದೂ ವಿರೋಧಿ ವಿಚಾರಗಳನ್ನು ಇಟ್ಕೊಂಡು ಪ್ರತಿಬಂಧ ಆಜ್ಞೆಯನ್ನು ನೀವು ಹಿಂತೆಗೆದುಕೊಳ್ಳದೆ ಹೋದಲ್ಲಿ ನಿಮ್ಮ ವಿರೋಧವಾಗಿ ಬೀದಿಗಿಳಿದು ಹೋರಾಟವನ್ನು ಸಮಾಜ ಮಾಡುತ್ತೆ ಅನ್ನುವಂಥ ವಿಚಾರವನ್ನು ಇವತ್ತು ನಾವು ಹೇಳಿದ್ದೀವಿ. ವಿಶೇಷವಾಗಿ ಯಾವ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಈ ನಾಡು ಕಂಡಂಥ, ಈ ರಾಷ್ಟ್ರವನ್ನು ಪ್ರೀತಿಸುವಂಥ, ಹಿಂದೂ ಸಮಾಜದ ಮೂಲ ತತ್ವ, ಚಿಂತನೆ ಮತ್ತು ಸಂಸ್ಕೃತಿಯನ್ನು ಪ್ರೀತಿಸುವಂಥ ಒಬ್ಬ ಸ್ವಾಮೀಜಿಗಳು. ವಿಶೇಷವಾಗಿ ಭಾರತ ದೇಶ ರೈತರ ರೈತರಿಂದ ಕೂಡಿರುವಂಥ ದೇಶ, ರೈತರೇ ನಮ್ಮ ದೇಶದ ಬೆನ್ನೆಲುಬು. ಅವರಿಗಾಗಿ ನೂರಾರು ಪ್ರಕಲ್ಪಗಳನ್ನು ಮಾಡೋದರ ಮುಖಾಂತರ, ಗೋರಕ್ಷಣೆಯನ್ನು ಮಾಡೋದರ ಮುಖಾಂತರ, ಸಾವಯವ ಕೃಷಿಯ ಮುಖಾಂತರ ಬಡೇ ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲ, ಇಡೀ ರಾಷ್ಟ್ರದಲ್ಲಿ ಅವರೊಬ್ಬರು ಆದರ್ಶ ಪ್ರಾಯರಾಗಿರುವಂಥ ಒಬ್ಬ ಸ್ವಾಮಿಗಳು. ಯಾವ ರೀತಿ ಮಹಾರಾಷ್ಟ್ರದಲ್ಲಿ ಸಂತ ಸಮರ್ಥ ರಾಮದಾಸರು ಸಂತ ಸಂತ ರಾಮದಾಸರು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಗುರುಗಳಾಗಿ ಇಡೀ ಹಿಂದೂ ಸಮಾಜವನ್ನು ಮುಂದೆ ತೆಗೆದುಕೊಂಡು ಹೋದರು. ಅದೇ ರೀತಿಯಾಗಿ ಇಡೀ ರಾಷ್ಟ್ರದ ಹಿಂದೂ ಸಮಾಜವನ್ನ ಮುಂದೆ ತೆಗೆದುಕೊಂಡು ಹೋಗ್ತಾ ಇರುವಂತ ಆಧುನಿಕ ಸಮಾಜದ ಸಮರ್ಥ ರಾಮದಾಸರು ಅಂತ ನಾವು ಅವರನ್ನ ಆ, ಆ, ಗುರುತಿಸಿದ್ದೀವಿ. ಮತ್ತೆ ಅವರಿಗೆ ಆ ರೀತಿಯಾದಂಥ ಆದರ್ಶವನ್ನ, ಅವರ ಆದರ್ಶವನ್ನ ನಾವು ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ವಿಶೇಷವಾಗಿ ಭಕ್ತಿ ಭಂಡಾರಿ ಬಸವಣ್ಣನ ಒಬ್ಬ ಆದರ್ಶ ಪುರುಷ ನಮಗೆಲ್ಲರಿಗೂ, ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಒಂದು ಬೆನ್ನೆಲುಬು, ಅವರ ಚಿಂತನೆಗಳಲ್ಲಿಯೇ ಮುಂದೆ ನಡೆಯುವಂಥ ಸಮಾಜ ನಮ್ಮದು ವೀರಶೈವ ಲಿಂಗಾಯತ ಸಮಾಜ. ಅವರ ತತ್ವಗಳನ್ನ ತತ್ವಗಳ ಅಡಿಯಲ್ಲಿ ಕಾಯಕವೇ ಕೈಲಾಸ, ದಯವೇ ಧರ್ಮದ ಮೂಲವಯ್ಯ, ಜಾತಿ ಮತ ಪಂಥಗಳನ್ನ ಮೀರಿ ಯಾವುದಾದ್ರೂ ಒಂದು ಮಠ ಇವತ್ತು ಇಡೀ ರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ಇದ್ರೆ ಅದು ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ನಡೆಸ್ಕೊಂಡು ಹೋಗ್ತಾ ಇರುವಂತ ಕನೇರಿ ಮಠ ಅಂತ ಹೇಳಿದ್ರೆ ತಪ್ಪಾಗಲಾದ್ರು ತಪ್ಪಾಗಲಾರದು. ಅದರಿಂದ ಇವತ್ತು ಇಡೀ ರಾಷ್ಟ್ರದಿಂದ ಈ ಒಂದು ಚಿಂತನೆಯಲ್ಲಿ ಬಸವಾದಿ ಶರಣರ ಒಂದು ಮೂಲ ಚಿಂತನೆಯಲ್ಲಿ ಆ ಮಠವನ್ನ ನಮ್ಮ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಯಾವ ನಿಮ್ಮೆಲ್ಲರನ್ನೂ ಒಮ್ಮೆ ನಾವು ಆ ಮಠಕ್ಕೂ ಕರೆದುಕೊಂಡು ಹೋಗಬೇಕು ಅನ್ನುವಂಥ ಚಿಂತನೆಯನ್ನ ಇವತ್ತು ನಾವು ಮಾಡಿದ್ದೀವಿ. ನಿಮ್ಮೆಲ್ಲರನ್ನ ಕರ್ಕೊಂಡು ಪ್ರತ್ಯಕ್ಷವಾಗಿ ಏನ್ ನಡೀತಾ ಇದೆ ಕನೇರಿ ಮಠದಲ್ಲಿ, ಅದೊಂದು ಆದರ್ಶ ಪ್ರಾಯರಾಗಿರುವಂಥ ಮಠ ಹೇಗಾಗಿದೆ, ಜಾತಿ ಮತ ಪಂಥಗಳನ್ನ ಮೀರಿ ಹಿಂದೂ ಮೂಲ ಸಂಸ್ಕೃತಿಯ ನಡೆಯಲ್ಲಿ ದೇಶವನ್ನು ಹೇಗೆ ಕಟ್ಟಬೇಕು ಅನ್ನುವಂಥ ಒಂದು ಅದ್ಭುತವಾದಂಥ ಚಿಂತನೆಯನ್ನ ಇವತ್ತು ಕೊಡ್ತಾ ಇದ್ದಾರೆ. ನಾನು ಮೊನ್ನೆ ಮಠಕ್ಕೆ ಹೋದಾಗ ಇಡೀ ರಾಷ್ಟ್ರದಿಂದ, ಯು ಪಿಯಿಂದ, ಬಿಹಾರದಿಂದ, ಹರಿಯಾಣದಿಂದ, ಕಲ್ಕತ್ತಾದಿಂದ ಈ ಆಕಳ ಗೋ ಸಗಣಿಯಿಂದ ಯಾವ ರೀತಿಯಾಗಿ ಚಿಪ್ಸ್ಗಳನ್ನು ಮಾಡಬಹುದು ಅನ್ನೋದ್ರ ಬಗ್ಗೆ ರಿಸರ್ಚ್ ಮಾಡಲಿಕ್ಕೆ ಸ್ಟೂಡೆಂಟ್ಸ್ ಬಂದಿದ್ರು. ಇಂಥ ಒಂದು ಚಿಂತನೆಗಳನ್ನು ಇಟ್ಕೊಂಡು ಹಿಂದೂ ಮೂಲ ಸಂಸ್ಕೃತಿಯಲ್ಲಿ ಭಕ್ತಿಯನ್ನಿಟ್ಕೊಂಡು ಬಸವಾದಿ ಶರಣರ ತತ್ವಗಳನ್ನ ಅನುಷ್ಠಾನ ಮಾಡ್ತಾ ಇರುವಂತ ಒಬ್ಬ ಸ್ವಾಮೀಜಿಯವರ ಬಗ್ಗೆ ಈ ರೀತಿಯಾದಂಥ ಪ್ರೊಹಿಬಿಟರಿ ಆರ್ಡರ್ಗಳನ್ನು ಮಾಡೋದ್ರ ಮುಖಾಂತರ ಕರ್ನಾಟಕ ಸರ್ಕಾರ ಬಹಳ ದೊಡ್ಡ ತಪ್ಪು ಹೆಜ್ಜೆಯನ್ನು ಇಟ್ಟಿದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ತಿಂಗಳದಿಂದ ನಾವು ಒಂದು ಹೋರಾಟವನ್ನು ತೆಗೆದುಕೊಂಡಿದ್ದೀವಿ. ಯಾವ ಸೆನ್ಸಸ್ ಮುಖಾಂತರ ಇಡೀ ಸಮಾಜವನ್ನು, ಹಿಂದೂ ಸಮಾಜವನ್ನು ಒಡಿಬೇಕು. ಲಿಂಗಾಯತ ಕ್ರಿಶ್ಚಿಯನ್ರು, ಕುರುಬ ಕ್ರಿಶ್ಚಿಯನ್ರು, ಹರಿಜನ ಕ್ರಿಶ್ಚಿಯನ್ರು, ಬ್ರಾಹ್ಮಣ ಕ್ರಿಶ್ಚಿಯನ್ರು, ಈ ರೀತಿಯಾದಂಥ ಚಿಂತನೆಗಳನ್ನು ಇಟ್ಕೊಂಡು indirectly they wanted to divide the Hindu ಸಮಾಜವನ್ನು ಮಾಡುವಂಥದ್ದನ್ನು ಇಡೀ ರಾಷ್ಟ್ರದಲ್ಲಿ ಇಡೀ ರಾಷ್ಟ್ರದಲ್ಲಿ ಅದನ್ನು ಕಂಡೆಮ್ ಮಾಡಿದ್ರು ಮತ್ತು ರಾಜ್ಯದಲ್ಲಿ ಪ್ರತಿಯೊಬ್ಬರೂ ಅದನ್ನು ವಿರೋಧ ಮಾಡಿದ್ರು. ಆವಾಗ ಸರ್ಕಾರ ಅದನ್ನು ಹಿಂತೆಗೆದುಕೊಳ್ಳುವಂತ ಒಂದು ಪ್ರಮೇಯ ಬಂತು. ಅಂತ ಸಂದರ್ಭ ಮುಗಿತು ಮುಗಿತು ಅನ್ನೋದ್ರಲ್ಲಿ ಈ ರೀತಿಯಾದಂಥ ಒಂದು ಚಿಂತನೆಯನ್ನು ಮಾಡಿರುವಂಥದ್ದು ತಪ್ಪು. ಆದ್ರಿಂದ ಪ್ರತಿಯೊಂದು ತಾಲೂಕಿನಲ್ಲಿ ನಾವು ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡೋದರ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಒಂದು ಇವತ್ತು ನಿರ್ಣಯವನ್ನು ನಾವು ಮಾಡಿದ್ದೀವಿ. ಬಸವಾದಿ ಶರಣರ ಹಿಂದೂ ಸಮಾವೇಶಗಳು ಪ್ರತಿಯೊಂದು ತಾಲೂಕುಗಳಲ್ಲಿ ನಡೆಯುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ಅದೃಶ್ಯ ಕಾಡ ಸಿದ್ದೇಶ್ವರ ಸ್ವಾಮೀಜಿಯವರ ಹಿಂದೆ ಇಡೀ ಹಿಂದೂ ಸಮಾಜ ನಿಂತಿದೆ ಅನ್ನುವಂಥ ಮಾತನ್ನು ಅವರಿಗೆ ಧೈರ್ಯ ತುಂಬುವಂಥ ಮಾತನ್ನು ನಾವು ಹೇಳಿದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ.
ಬಬಲೇಶ್ವರ ಮೊದಲೇ ಹೋರಾಟ, ಬಬಲೇಶ್ವರದೊಳಗೆ ಮೊದಲೇ ಹೋರಾಟ.
ಬಬ್ ಬಿಜಾಪುರದ ಮತ್ತ ಪ್ರತಿಯೊಂದು ತಾಲೂಕದಲ್ಲಿ ಸುಮಾರು ಐದು ಸಾವಿರ ಸಿಗ್ನೇಚರ್ಗಳನ್ನ ತೆಗೆದುಕೊಂಡು ಪಡೆದುಕೊಂಡು ಎಲ್ಲ ಸಮಾಜದ ವತಿಯಿಂದ, ಹಿಂದೂ ಸಮಾಜದ ವತಿಯಿಂದ ಮನವಿಗಳನ್ನು ಕೊಡುವಂತ ಒಂದು ನಿರ್ಣಯವನ್ನು ಇವತ್ತು ನಾವು ಮಾಡಿದ್ದೀವಿ. ಬಬ ಮೊದಲನೆಯದ್ದು ಬಬಲೇಶ್ವರ, ನಮ್ಮ ಬಿಜಾಪುರ ಡಿಸ್ಟಿಕ್ ಬಬಲೇಶ್ವರದಿಂದ ಇದು ಪ್ರಾರಂಭವಾಗ್ತಾ ಇದೆ.
ಡೇಟ್ ಯಾವಾಗಿಂದ?
ಚಕ್ರವರ್ತಿ.
ಚಕ್ರವರ್ತಿ ಅವ್ರದ್ದು.